ಎಲ್ರಿಗೂ ನಮಸ್ಕಾರ, ನಮ್ಮ ಚಾನಲ್ಗೆ ಸ್ವಾಗತ. ಹಾಗೆ ನಮ್ಮ ಚಾನಲ್ನ ಪ್ಲಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೊಸಬ್ರಾಗಿದ್ದರೆ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು ನಾನು ನಮ್ಮೂರು ಸ್ವಲ್ಪ ಪರಿಚಯ ಮಾಡಿಸ್ತೀನಿ ನಮ್ಮೂರನ್ನ. ಯಾಕಂದರೆ ನಾವು ಬಸ್ ಸ್ಟಾಪಿಗೆ ಹೋಗ್ತಾ ಇದ್ದೀವಿ, ಸುಮ್ಮನೆ ಏನಕ್ಕೆ ಒಂದು ವೀಡಿಯೋನಾದರೂ ಮಾಡೋಣ ನಮ್ಮೂರಿನ ಬಗ್ಗೆ, ನನಗೆ ಇಷ್ಟ ಹೇಳೋದಕ್ಕೆ. ಯಾಕಂದರೆ ನಾನು ತುಂಬ ಚಿಕ್ಕ ಹುಡುಗಿಯಿಂದನೂ ಇದೇ ಊರಲ್ಲೇ ನಾನು ಬೆಳೆದಿರೋದು. ಸೊ ನೋಡಿ, ನಮ್ಮೂರು ಬಂದುಬಿಟ್ಟು ಹುಚ್ಚವ್ವನಹಳ್ಳಿ, ಹಿರಿಯೂರು ತಾಲೂಕು, ಚಿತ್ರದುರ್ಗ ಡಿಸ್ಟಿಕ್ ಅಂತ ಹೇಳ್ಬಿಟ್ಟು. ಈಗ ನಮ್ಮೂರಲ್ಲಿ ಅರೌಂಡ್ ಬಂದುಬಿಟ್ಟು 1000ಕ್ಕೂ ಹೆಚ್ಚು ಮನೆಗಳಿದ್ದಾವೆ. ಈಗ ನಮ್ಮೂರು ಬಂದುಬಿಟ್ಟು ಇದು ನಾವು ಹೋಗ್ತಾ ಇದ್ದೀವಲ್ಲ, ಇಲ್ಲಿ ಕೆಲವು ಕೆರೆ ಅಂತ ಹೇಳ್ತೀವಿ ನಮ್ಮೂರಲ್ಲಿ, ಮತ್ತು ಮೇಲುಕೆರೆ ಕೆಲವು ಕೆರೆ ಅಂತ ಹೇಳ್ತೀವಿ. ಇದು ಕೆಲವು ಕೆರೆ ಆಗಿರೋದ್ರಿಂದ ತುಂಬ ಹಳೆ ಮನೆಗಳೆಲ್ಲ ಇದ್ದಾವೆ ಇಲ್ಲಿ. ಮನೆಗಳೆಲ್ಲ ಈಗ ನಾವು ವಿಡಿಯೋದಲ್ಲಿ ನೋಡಿರ್ಬೋದು, ಅಲ್ಲಿ ಮಣ್ಣಿಂದೆಲ್ಲ ಬಿದ್ದಿರೋ ಗೋಡೆ ಎಲ್ಲ ಕಾಣ್ತದೆ. ಅದು ತುಂಬ ಹಳೆ ಮನೆ. ಈಗ ಅದನ್ನು ಮನೆ ಬಿದ್ದಿರೋದ್ರಿಂದ ಅವರು ಇಲ್ಲಿ ಮನೆ ಕಟ್ಟಿಲ್ಲ. ಮತ್ತು ಮೇಲುಕೆರೆ ಅಂತ ಹೇಳ್ತೀವಲ್ಲ, ಅಲ್ಲಿ ಹೋಗ್ಬಿಟ್ಟು ಎಲ್ಲ ಹೊಸ ಮನೆಗಳನ್ನ ಕಟ್ಕೊಂಡು ಎಲ್ಲ ವಾಸ ಮಾಡ್ತಾ ಇದ್ದಾರೆ. ಇದು ದೇವಸ್ಥಾನ ಹಿಂದ್ಗಡೆ ಹೋಗ್ತಾ ಇದ್ದೀವಿ. ನಮ್ಮೂರಲ್ಲಿ ವಿಶೇಷತೆ ಬಂದುಬಿಟ್ಟು ದೇವಸ್ಥಾನ ಬಂದುಬಿಟ್ಟು ತಿಮ್ಮಪ್ಪನ ದೇವಸ್ಥಾನ. ತುಂಬ ವಾರ ಶನಿವಾರ ಬಂದರೆ ಫುಲ್ ಎಲ್ಲ ಮನೆಯೂ ಫುಲ್ಲು ವಾರ ಎಲ್ಲ ಮಾಡಿಬಿಟ್ಟು ದೇವ್ರಿಗೆ ತುಂಬಾ ಪೂಜೆ ಎಲ್ಲ ಆಗುತ್ತೆ. ಅದಾದಮೇಲೆ ನಮ್ಮೂರಲ್ಲಿ ಟೆಂಪಲ್ ಬಂದುಬಿಟ್ಟು ಈ ತಿಮ್ಮಪ್ಪ ಬಿಟ್ಟರೆ ಮತ್ತು ಮಾರಮ್ಮ ದೇವಸ್ಥಾನ ಇದೆ. ಅದಾದಮೇಲೆ ಮತ್ತು ಆಂಜನೇಯ ದೇವಸ್ಥಾನ, ತುಂಬ ಹಳೇ ದೇವಸ್ಥಾನ ಆಂಜನೇಯ ದೇವಸ್ಥಾನ ಇದೆ ನಮ್ಮೂರು ಬಿಟ್ಟು. ಮುಂಚೆ ನಮ್ಮೂರು ಹುಟ್ಟೋದಕ್ಕೂ ಮುಂಚೆ ಅಲ್ಲಿತ್ತಂತೆ. ಸೊ ಅದು ಊರು ಹೊರಗಿರೋದ್ರಿಂದ ಅಲ್ಲಿಂದ ಬಂದುಬಿಟ್ಟು ಜನ ಇಲ್ಲಿ ಮನೆ ಕಟ್ಕೊಂಡು ವಾಸ ಆಗಿದ್ದಾರೆ. ಇದಾದಮೇಲೆ ನಮ್ಮೂರಲ್ಲಿ ಟೆಂಪಲ್ ಅಂತ ಬಂದುಬಿಟ್ರೆ ಮಾರಮ್ಮನ ದೇವಸ್ಥಾನ ಹೇಳಿದ್ನಲ್ವ, ಮತ್ತು ಆಂಜನೇಯ. ಇಷ್ಟು ನಾವು ನಮ್ಮೂರಲ್ಲಿ ದೇವಸ್ಥಾನ ನೋಡ್ಬೋದು. ಮತ್ತು ನಮ್ಮೂರಲ್ಲಿ ಶಾಲೆ ಬಂದುಬಿಟ್ಟು 1ರಿಂದ 8ನೇ ತರಗತಿವರೆಗೂ ಶಾಲೆ ಇದೆ. ನಾವು ಓದಬೇಕಾದ್ರೆಲ್ಲ 1 to 5thವರೆಗೂ ಇತ್ತು. ಆಮೇಲೆ ನಾವು 1-2 ಕಿಲೋಮೀಟ್ರು ನಡ್ಕೊಂಡು ಹೋಗ್ಬಿಟ್ಟು ಹೈಸ್ಕೂಲೆಲ್ಲ ಓದಬೇಕಾಗಿತ್ತು. ಈಗಲೂ ನೋಡಿ ಕೂಡ ನಮ್ಮೂರಲ್ಲಿ ಹಳೆ ಮನೆಗಳು ತುಂಬ ಇದ್ದಾವೆ. ಸುಮಾರು 150 ವರ್ಷದ ಹಿಂದಿನ ಮನೆಯೂ ಕೂಡ ನಮ್ಮೂರಲ್ಲಿ ಇದೆ. ಸೊ ಯಾರಿಗಾದರೂ ಅದು ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ ಹೇಳಿದ್ರೆ ನಾನು ಮನೇನ ವೀಡಿಯೋ ಮಾಡ್ತೀನಿ. ಈಗ ನಮ್ಮ ಸಿಸ್ಟರ್ ಮನೆಯೇ ಅದು, ವಾಸ ಮಾಡ್ತಾಯಿದ್ದಾರೆ ಈಗಲೂ ಕೂಡ. ಇದು ನಾನಾಗಲೇ ಕೆಳವು ಕೆರೆ ಅಂತ ಹೇಳಿದ್ನಲ್ಲ, ಅದಾಯಿತು. ಇದು ಮೇಲಿನ ಅಂದರೆ ಮೇಲ್ಕೆರೆ ಅಂತ ಹೇಳ್ತೀವಿ. ಸೊ ಇದು ನಾವು ಹೋಗ್ತಾ ಇದೀವಲ್ಲ, ಇದು ಮೇಲುಕೆರೆ. ಇಲ್ಲಿ ಆಲ್ಮೋಸ್ಟ್ ಎಲ್ಲ ಹೊಸ ಮನೆಗಳೇ ಕಾಣೋದು. ಇದು ರೋಡ್ ಬಂದುಬಿಟ್ಟು ಅರ್ಧ ಮೀಟ್ರ್ ಅಷ್ಟೇ, ಯಾಕಂದರೆ ಊರಿಗೆ ರೋಡ್ ಆಗಲ್ಲ.
ಇದು ಮೇಗ್ಲುಕೆರೆ ಅಂತ ಹೇಳ್ತೀವಿ. ಇಲ್ಲಿ ಒಂದು ಅರ್ಧ ಮೀಟ್ರಷ್ಟು ರೋಡ್ ಮಾಡಿದ್ದಾರೆ. ಅಂದರೆ ಇದು ಕೂಡ ಎಲ್ಲ ಹೊಸ ಹೊಸದಾಗಿ ಮನೆ ಆಗ್ತಾ ಇದ್ದಾವೆ. ಈಗ ನಮ್ಮೂರಲ್ಲಿ ಅಂಗನವಾಡಿ ಕೂಡ ಇದೆ. ಮತ್ತು ಅದಾದಮೇಲೆ ಮಸೀದಿ. ಅಂದರೆ ನಮ್ಮೂರಲ್ಲಿ ಯಾವ್ಯಾವ ಕ್ಯಾಟಗರಿ ಇದ್ದಾರಪ್ಪ ಅಂದರೆ ಗೌಡಾಸ್ ಅಂತ ಹೇಳ್ತೀವಲ್ಲ, ಒಕ್ಕಲಿಗರು ಕೂಡ ಇದ್ದಾರೆ. ಅದಾದಮೇಲೆ SC ST ಕೂಡ ನಮ್ಮೂರಲ್ಲಿದ್ದಾರೆ. ಮತ್ತು ಉಪ್ಪಾರಿದ್ದಾರೆ. ಅದಾದಮೇಲೆ ಕಮ್ಮಾರಿದ್ದರು, ಬಟ್ ಈಗ ಅವರಿಲ್ಲ. ಒಂದೇ ಮನೆ ಇತ್ತು, ಅವರು ಹೋಗಿದ್ದಾರೆ, ಅವ್ರ ಊರಿಗೆ ಹೊರ್ಟೋಗಿದ್ದಾರೆ. ಸೊ ನಾನೀಗ ಎದುರುಗಡೆ ತೋರಿಸ್ತಾ ಇರೋದು ಅಂಗನವಾಡಿ ನಮ್ಮೂರಿಂದು. ಇಲ್ಲಿ ನಮ್ಮ ಅಜ್ಜಿ ಮನೆ ಕೂಡ ಇದೆ.
ಅಜ್ಜಿ ಮನೆ ಬಂದ್ಬಿಟ್ಟು ಇದೇ ರೋಡಲ್ಲೇ ಬರೋದು. ಅದು ಕೂಡ ಮುಂಚೆಗೆ ಅಲ್ಲಿ ದೇವಸ್ಥಾನ ತೋರಿಸಿದ್ನಲ್ಲ, ಅಲ್ಲಿ ಹಳೆ ಮನೆ ಇತ್ತು, ಈಗ ಹೊಸ ಮನೆ ಕಟ್ಕೊಂಡು ಇಲ್ಲೇ ಇದ್ದಾರೆ. ಈ ರೋಡಲ್ಲಿ ಹೋದರೂ ಕೂಡ ನಾವು ರೋಡಿಗೆ ರೀಚ್ ಆಗ್ಬೋದು. ಇದು ಕೂಡ ನಮ್ಮೂರಿಗೆ ರೋಡಿದೆ. ಇದಾದಮೇಲೆ ನೆಕ್ಸ್ಟು ನಾವು ಈ ಏರಿಯಾದಲ್ಲಿ ಬಂದು, ಇದು ಮುಸ್ಲಿಮ್ಸ್ ಏರಿಯಾ. ಇಲ್ಲಿ ಒಂದು ರೋಡೆಲ್ಲ ಪೂರ್ತಿ ಅವ್ರು ಮುಸ್ಲಿಮ್ಸ್ ಇದ್ದಾರೆ ನಮ್ಮೂರಲ್ಲಿ. ಸೊ ಇಲ್ಲಿ ಅವರು ಮಸೀದಿ ಕೂಡ ಕಟ್ಕೊಂಡಿದ್ದಾರೆ, ಸಪ್ರೇಟ್ ಒಂದು ಏರಿಯಾದಲ್ಲಿದೆ. ಈ ರೋಡು ಕೂಡ ನಮಗೆ ರೋಡ್ಗೆ ಕನೆಕ್ಟ್ ಆಗುತ್ತೆ. ಈಗ ನಾವು ಆಲ್ಮೋಸ್ಟ್ ಬಸ್ ಸ್ಟಾಪಿಗೆ ಬಂದಿದ್ದೀವಿ, ಇನ್ನೇ ರೋಡ್ಗೆ ಹೋಗ್ತೀವಿ. ಈ ರೋಡ್ ಬಂದುಬಿಟ್ಟು ನಾವು ಈಗ ಹೋಗ್ತಾ ಇದೆಯಲ್ಲ, ಬೈಕ್ ಹೋಯ್ತಲ್ಲ, ಆ ರೋಡ್ ಬಂದುಬಿಟ್ಟು ಇದು ವಿಪುರ ಅಂದರೆ ಮಾಣಿವಿಲಾಸಪುರ ಅಂತ ಹೇಳ್ತೀವಲ್ಲ ಡ್ಯಾಮ್. ಸೊ ಈ ರೋಡ್ ಗುಂಟೆ ಬಂದರೆ ಅಂದರೆ ಹಿರಿಯೂರಿಗೆ ಬಂದುಬಿಟ್ಟು ಈ ರೋಡು ತುಂಬ ಹೊಸ ರೋಡಾಗಿದೆ. ಮೊನ್ನೆ ಬಾಗಿನ ಅರ್ಪ್ಸಕ್ಕೆ ಬಂದಿರಲ್ಲ ಸಿದ್ದರಾಮಯ್ಯ ಸರ್ ಅವರು. ಸೊ ಈ ರೋಡ್ ಮುಖಾಂತರ ಅದಕ್ಕೆ ರೋಡ್ ತುಂಬ ಚೆನ್ನಾಗಿ ಮಾಡಿಸಿದ್ದಾರೆ. ಸೊ ಈ ರೋಡ್ ಮುಖಾಂತರ
ಈಗ ನೀವು ರಾಮನಗರಕ್ಕೆ ಹೋಗುತ್ತೆ ಮತ್ತು ಆಮೇಲೆ ಹೊಸದುರ್ಗಕ್ಕೆ ಕೂಡ ಹೋಗುತ್ತೆ ಈ ರೋಡು. ಹೊಸದುರ್ಗ, ಕಡೂರು, ಬೀರೂರು ಮತ್ತು ಬೆಂಗಳೂರು ತಾಲೂಕಿಗೆ ಹೋಗುತ್ತಲ್ಲ
ಈ ರೋಡು ಅದಕ್ಕೆ ತಲುಪಿಸುತ್ತೆ. ಸೊ ಈಗ ನಾವು ಚಿಕನ್ ಅಂಗಡಿ ಬಂದು, ನಮ್ಮೂರಲ್ಲಿ ಚಿಕನ್ ಅಂಗಡಿ ಕೂಡ ಮಾಡಿದ್ದಾರೆ, 2 ಅಂಗಡಿ ಇದ್ದಾವೆ. ಇದು ಬಸ್ ಸ್ಟಾಪಲ್ಲಿರೋದ್ರಿಂದ ನಾವು ಇಲ್ಲಿಗೆ ತೊಗೊಳಕ್ಕೆ ಬಂದಿದ್ದೀವಿ.
ನಮ್ಮೂರಲ್ಲಿ ಈಗ ಮನೆ ಮನೆಗಳು ತುಂಬ ಇದೆ.
ಈಗೆಲ್ಲ ಕಟ್ಕೊಳ್ತಾ ಇದ್ದಾರೆ. ಈಗೆಲ್ಲ ಬೆಂಗಳೂರಿಗೆಲ್ಲ ಹೋಗ್ತಾ ಇದ್ದಾರಲ್ಲ, ಚೆನ್ನಾಗಿ ದುಡಿತಾ ಇದ್ದಾರೆ. ಸೊ ಅವರು ಕೂಡ ಬಂಡವಾಳ ಹಾಕಿ ಕಟ್ತಾ ಇದ್ದಾರೆ. ಮತ್ತು ಪಂಚಾಯತಿಯಿಂದ ಕೂಡ ಮನೆಗಳು ಕೊಡ್ತಾರೆ, ಹಳೆ ಮನೆಗಳೆಲ್ಲ ಬೀಳಿಸ್ಬಿಟ್ಟು ಕೊಡ್ತಾರಲ್ಲ, ಆ ಥರನೂ ಕೂಡ ಕಟ್ಕೊಳ್ತಾ ಇದ್ದಾರೆ. ಮತ್ತು ನಮ್ಮೂರಲ್ಲಿ ಇದೇ ರೋಡಲ್ಲಿ ಮುಂದೆ ಹೋದರೆ ಹೊಸೂರು ಅಂದರೆ ಗೌರ್ಮೆಂಟಿಂದ ಸೈಟ್ಗಳು ಕೊಟ್ಟು ಮನೆಗಳನ್ನ ಕೊಡ್ತಾರಲ್ವ, ಸೊ ಆ ರೋಡನ್ನು ಕೂಡ ಇದೇ ಊರಲ್ಲಿ ಸ್ವಲ್ಪ ಮುಂದಕ್ಕೆ ಹೋಗಬೇಕಾಗುತ್ತೆ. ಸೊ ಇಲ್ಲೆಲ್ಲ ತುಂಬ ಜನ ಫ್ಯಾಮಿಲಿ ಇರ್ತಾರಲ್ವ, ಹಳೆ ಮನೆಗಳು ಇರ್ತಾವಲ್ಲ, ಅವನ್ನ ಎಲ್ಲ ಕೆಡವಿರೋದ್ರಿಂದ ಮತ್ತು ಅಲ್ಲಿ ಹೊಸ ಸೈಟ್ಗಳನ್ನ ಕೊಟ್ಟಿರೋದ್ರಿಂದ ಅಲ್ಲೂ ಕೂಡ ಮನೆ ಕಟ್ಕೊಂಡು ಎಷ್ಟೋ ಜನ ವಾಸವಾಗಿದ್ದಾರೆ. ಮತ್ತು ನಮ್ಮೂರಲ್ಲಿ ತುಂಬ ಹಳೆ ಮನೆಗಳು ಅಂತ ನಾನು ಆಗಲೇ ಹೇಳಿದ್ನಲ್ವ, 150 ವರ್ಷಕ್ಕೂ ಹಿಂದಿನ ಮನೆಗಳನ್ನ ಕಟ್ಟಿರೋವು ಕೂಡ ಈಗಲೂ ನಮ್ಮೂರಲ್ಲಿ ಇದ್ದಾವೆ. ಎಲ್ಲರೂ ಕೂಡ ಈಗ ಕೂಡ ವಾಸ ಮಾಡ್ತಾ ಇದ್ದಾರೆ ಆ ಮನೇಲೂ ಕೂಡ. ಈಗ ನಾವು ಒಂದು ನಮ್ಮ ಸಿಸ್ಟರೇ ಕೂಡ ಆ ಮನೇಲಿ ಇನ್ನೂ ವಾಸ ಮಾಡ್ತಾ ಇದ್ದಾರೆ. ಈಗ ಬೇರೆ ಮನೆ ಕಟ್ಟೋಕ್ಕೆ ಪ್ಲ್ಯಾನ್ ಮಾಡ್ತಾ ಇದ್ದಾರೆ, ಆದರೆ ಈಗ ಸದ್ಯಕ್ಕೆ ಅದೇ ಮನೇಲೇ ಇದ್ದಾರೆ. ಸೊ ಯಾರಿಗಾದ್ರೂ ಮನೆ ಬೇಕು ಅಂದರೆ, ನೋಡಬೇಕು ವೀಡಿಯೋ ಅಂದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ, ನಾನು ವೀಡಿಯೋ ಮಾಡ್ತೀನಿ. ಮತ್ತು ಇದಾದಮೇಲೆ ಈಗ ನೋಡಿ ನಾವು ಬಸ್ ಸ್ಟಾಪಲ್ಲಿದ್ದೀವಿ.
ಇದು ಬಂದ್ಬಿಟ್ಟು ತುಂಬ ಹಳೆ ರೋಡ್ ಇದು. ನಮ್ಮೂರು ಈಗ ಕಾಣ್ತಾ ಇದೆಯಲ್ಲ, ನಮ್ಮೂರು ಏನಕ್ಕಪ್ಪ ಅಂದರೆ ಸುತ್ತ ಎಲ್ಲ ತೋಟ ಇದೆ. ಸೊ ಈಗ ರೋಡಲ್ಲಿ ಮಾತ್ರ ಸ್ವಲ್ಪ ಸ್ವಲ್ಪ ಹೀಗೆ ಬಯಲು ಕಾಣ್ತಾ ಇದೆ. ನಮ್ಮೂರು ತುಂಬ ತುಂಬ ಊರಿನ ಸುತ್ತ ಸ್ವಲ್ಪ ಅಡಿಕೆ ಗಿಡ ಮತ್ತು ತೆಂಗಿನ ತೋಟ ಎಲ್ಲ ಇದೆ. ನಾನು ಈ ವಿಡಿಯೋದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಯಾಕಂದರೆ ಮೊನ್ನೆ ನಾನು ಲೈವ್ ವಿಡಿಯೋ ಮಾಡಿದ್ದೆ. ಅಂದರೆ ನಾನು ನಮ್ಮ ಸಿಸ್ಟರ್ ಮನೆ ಇದೆ ಟೆರೇಸು ಮೇಲೆ ಹೋಗ್ಬಿಟ್ಟು ವಿಡಿಯೋ ಮಾಡಿದ್ದೆ. ಅದನ್ನು ಕೂಡ ನೀವು ವಿಡಿಯೋ ಮೇಲಿಂದ ಹೇಗೆ ಕಾಣುತ್ತೆ ಅಂತ ನಾನು ಆ ವಿಡಿಯೋದಲ್ಲಿ ನೋಡಿ ಚೆಕ್ ಮಾಡಿ ನಾನು ಲಿಂಕ್ ಕೊಟ್ಟಿರ್ತೀನಿ. ಮತ್ತು ಈಗ ಚಿಕನ್ನು ಕಟ್ ಮಾಡ್ಸೋಣ ಅಂತ ನಾವು ಚಿಕನ್ ತೊಗೊಳ್ತಾ ಇದ್ದೀವಿ. ಈಗ ನಾನು ಹೇಳಿದ್ನಲ್ಲ, ನಮ್ಮೂರಿಂದ ಮುಂದಕ್ಕೆ ಹೊಸೂರು ಅಂತ ಬರುತ್ತೆ, ಇದೇ ಊರಿಗೆ ಸಂಬಂಧಪಟ್ಟಿದ್ದು, ಇದ್ರದ್ದು ಇನ್ನೊಂದು ಊರು ಮಾಡಿದ್ದಾರೆ ಅಂತ. ಸೊ ಅಲ್ಲಿಗೆ ಹೋಗಬೇಕು ನಾವು. ಸೊ ಇವತ್ತು ನಾವು ಅದನ್ನು ಚಿಕನ್ ಏನಕ್ಕೆ ತಗೊತಿದ್ದೀವಪ್ಪ, ನಾವು ಬಿರಿಯಾನಿ ಮಾಡೋಣ ಅಂತ ಅಂದ್ಕೊಂಡ್ವಿ. ಸೊ ಬಿರಿಯಾನಿ ಮಾಡಲಿಕ್ಕೆ ನಾವು ಚಿಕನ್ನ ಕಟ್ ಮಾಡಿಸ್ಕೊಳ್ತಾ ಇದ್ದೀವಿ. ಈಗ ನಾವು ಕೆಜಿ ಕೇಳಿದ್ದಕ್ಕೆ 200 ರೂಪಾಯಿ ಹೇಳಿದರು. ಹಾಗೆ ನಾವು ಕೆಜಿ ಕೇಳಿ ಅಂದರೆ 1 ಕೆಜಿ ರೆಡಿ ಚಿಕನ್ ಕೇಳಿದ್ದಕ್ಕೆ ಈಗ ನಾವು ಕೋಳಿ ತೊಗೊಂಡು ಕಟ್ ಮಾಡಿಸ್ಕೊಳ್ತಾ ಇದ್ದೀವಿ. ಸೊ ನೋಡಿ, ವೆಹಿಕಲೆಲ್ಲ ಹೋಗ್ತಾ ಇದೆ. ಈ ರೋಡು ಅಂತ ಹೋದರೆ ಒಂದು 4-5 ಊರು ತಲುಪಿದ ಮೇಲೆ ನಿಮಗೆ ವಾಣಿವಿಲಾಸಪುರ ರೋಡ್ ಸಿಗುತ್ತೆ. ತುಂಬ ಚೆನ್ನಾಗಿದೆ ರೋಡು. ಯಾರಾದರೂ ಪ್ಲ್ಯಾನ್ ಮಾಡೋಂಗಿದ್ರೆ ಬನ್ನಿ. ಈಗ ನಾನು ನೆಕ್ಸ್ಟ್
ತವಲಕ್ಕಿಕ್ಯಾ.
ಇವತ್ತಿನ ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗಾದ್ರೂ ವೀಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್ ಬಾಯ್.